1 ರೂಪಾಯಿ ಅಂತ ಕನ್ನಡದಲ್ಲಿ ಬರ್ತಿದ್ದಾರೆ ನೋಡಿ. ಬ್ಯಾಂಗಲ್ ಆಯ್ತು. ಮಹಾರಾಜ ಮೈಸೂರು ಕಾಣಿಸ್ತಾ? ಸೈಫ್ ಅಲಿ ಖಾನ್ ಮಗ ಟೈಮ್ ಇರ್ತಾರೆ ಅಲ್ವಾ? ಪ್ರದಕ್ಷಿಣೆ ಹೊಡಿಸ್ತಿದ್ದಲ್ಲ ನನಗಿಲ್ಲಿ.
Welcome back to my channel. ನಾನು Preethi Shashidhar ಅಂತ. ನೀವು ನನ್ನ ಚಾನಲ್ಗೆ ಹೊಸಬರ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ, ಇವತ್ತು ಇದು ನಂದು ಔಟ್ಫಿಟ್ ಆಫ್ the day. ಇವತ್ತು ಒಂದು ಸ್ವಲ್ಪ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಅದ್ರ ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ. ಹೋದ್ರೆ ಇದು ಯಾರು? ಪ್ರಿಯಾಂಕಾ ಅಷ್ಟೇ. ಬನ್ನಿ.
ಝೂಮ್ ವ್ಯೂ ತೋರಿಸ್ತಾ ಇದ್ದೀನಿ ನಿಮಗೆ ಇವತ್ತು ಚಾರ್ಮಿನಾರ್ದು. ಎಷ್ಟು ಚೆನ್ನಾಗಿದೆ ನೋಡಿ. ಅಷ್ಟೇ ಗೈಸ್, ನೋಡಿ ಎಷ್ಟು ಹತ್ರ ಕರ್ಕೊಂಡ್ ಬಂದ್ರು. ಅಯ್ಯೋ, ನನ್ನ ಫೋನ್ ನಂಗೆ ಭಯ ಆಗ್ತಾ ಇದೆ. ಇಲ್ಲೇ ನಿಲ್ಲಿಸ್ತೀಯಾ? ನಡ್ಕೊಂಡು ಹೋಗೋಣ. ಎಂಟ್ರಿ ಟಿಕೆಟು ಇದೆ ಇಲ್ಲಿ ನೋಡಿ. ಪ್ರದಕ್ಷಿಣೆ ಹೊಡಿಸ್ತಿದ್ದಲ್ಲ ನನಗಿಲ್ಲಿ. ಅಲ್ಲೇನೋ ಇದೆ ಗಾಯ್ಸ್. ಇಲ್ಲಿ ಇಂದ ಇಳ್ಕೊಬಂದ್ವಿ ಗಾಯ್ಸ್. ಎಷ್ಟೋದ್ರು ಬರೀ ಡೋರ್ ಡೋರ್ ಅಂತ ಈ ಥರ ಇದೆ, ಈ ಥರ ಇದೆ ಗಾಯ್ಸ್. ಆ್ಯಕ್ಚುಲಿ ನಾನಿಲ್ಲಿ ಟ್ರಿಪ್ಪಿಗೆ ಬಂದಿದ್ದೆ, ನಂಗೆ ಅಲ್ಲೆಲ್ಲ ಓಡಾಡಿದ್ದು ನೆನಪಿದೆ. ಅಲ್ಲೊಂದು ಮರ ಕೂಡ ಇತ್ತು, ಪ್ರಿಯಾಂಕಂಗೆ ಹೇಳಿದ್ದೆ ಮರ ಇದೆ ಅಂತ, ಕೂತಿದ್ದೀವಿ ಅಂತ. ಗಾಯ್ಸ್, ಇಲ್ಲಿ ಕಾನ್ವೊಕೇಶನ್ ಆಗಿತ್ತು, ದರ್ಬಾರ್ಸ್ ನಡೀತಿತ್ತು ನಿಜಾಮ್ದವ್ರು. ಇಲ್ಲಿ ಗೈಡ್ ಇಲ್ಲ. ಇವರು ಔರಂಗಜೇಬ್ ಆದ್ಮೇಲೆ ಬಂದಿದ್ದಾರೆ. ಅವ್ರ ಕಡೆ ಶಾಂಡಲಿಯರ್ಸೇ ಜಾಸ್ತಿ. ಎಷ್ಟು ಸಖತ್ತಾಗಿದೆ, ಬರೀ ಶಾಂಡಲಿಯರ್ಸ್ ಶಾಂಡಲಿಯರ್ಸ್, ಅದು ಕೈಗೆಟ್ಕೋ ಅಷ್ಟು. ಇದು ನೋಡಿದ್ರೆ ನನಗೆ ಓಂ ಶಾಂತಿ ಓಂ ನೆನಪಾಗ್ತಿದೆ. ಇಲ್ಲೂ ಇದೆ. ಬಟ್ ಶಾಂಡಲಿಯರ್ಸ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎಲ್ಲಿದೆ? ಇದೆಷ್ಟು ಚೆನ್ನಾಗಿದೆ ನೋಡಿ, ಮಾರ್ಬಲಲ್ಲಿ ಮಾಡಿದ್ದಾರೆ ಅಲ್ವಾ? ಕೂರಕ್ಕೆ ಕಷ್ಟ ಆಗ್ತಿತ್ತು ಅನ್ಸುತ್ತೆ, ಕಾಲು ಮಡ್ಸ್ಕೊಂಡು ಕೂರ್ತಿದ್ರು ಏನೋ. ಊರು ಎಷ್ಟು ಚೆನ್ನಾಗಿತ್ತು, ಕ್ರ್ಯಾಕ್ ಆಗಿದೆ ಇದು.
ಗಾಯ್ಸ್, ಇವ್ರ ಹೆಸರು ಎಷ್ಟು ದೊಡ್ಡದಾಗಿದೆ ನೋಡ್ರಿ, ಮೇರ್ ಮಹಬೂಬ್ ಅಲಿ ಖಾನ್ ಬಹದ್ದೂರ್ ಆಜಾಫ್ ಜಾ 6. ಸೊ ಇವರು ಅವರೆಲ್ಲ ಆದ್ಮೇಲೆ ಬಂದಿದೆ ಅನ್ಸುತ್ತೆ. ಇದು ಒಸ್ಮಾನಿ ಹಾಸ್ಪಿಟಲ್ ಆಯ್ತಾ. ಇಲ್ಲಿ ನೋಡಿ, 20 ಲ್ಯಾಕ್ಸ್ ಅಷ್ಟೇ ಖರ್ಚಾಗಿದಂತೆ 1934. ಬಟ್ ಇವಾಗ 20 ಲ್ಯಾಕ್ಸ್ ಅಲ್ಲಿ ನೆಟ್ಟಿಗೆ ಒಂದ್ ಸೈಟ್ ಕೂಡ ಒಪ್ಪತ್ ಸಿಗೋದು ಕಷ್ಟ. ನಿನ್ನೆ ಪ್ರಿಯಾಂಕಾ ಒಸ್ಮಾನಿ ಬಿಸ್ಕೆಟ್ ತಿಂದ್ಲು, ಹೆಂಗಿತ್ತೆ? ಗಾಡ್ ಗಾಯ್ಸ್, ಅಲ್ಲಿ 1 ರೂಪಾಯಿ ಅಂತ ಕನ್ನಡದಲ್ಲಿ ಬರ್ತಿದ್ದಾರೆ ನೋಡಿ.
ಅವಾಗ ಇದ್ದಿದ್ದು ಅಷ್ಟೇ ಲ್ಯಾಂಗ್ವೇಜು.
1 ರೂಪಾಯಿ ಕನ್ನಡ. ಅಲ್ಲೂ ಅಷ್ಟೇ 1 ರೂಪಾಯಿ ಕನ್ನಡ. I am super proud. Wow. ಇಲ್ಲಿರೋ ಕರೆನ್ಸಿ ಎಲ್ಲಾದ್ರಲ್ಲೂ ಬರ್ತಿದ್ದಾರೆ. 1 ರೂಪಾಯಿ, 10 ರೂಪಾಯಿ ಇರೋದು ನಾಲ್ಕು, ಎರಡು ಲ್ಯಾಂಗ್ವೇಜ್, ಇಂಗ್ಲೀಷು, ಕನ್ನಡ.
ಇದು 3 ರೂಪಾಯಿ.
ತೆಲುಗು, ಹಿಂದಿ ಅಷ್ಟೇ. ಪ್ರೌಡ್ ಟು ಬಿ ಕರ್ನಾಟಕದ ಕಂದ. ಇವಾಗ ನಾನು ಇದೀನಲ್ಲ ಆ ಪ್ಯಾಲೇಸ್ ಅಲ್ಲಿ ದರ್ಬಾರ್ ಈ ತರ ನಡೀತಾ ಇತ್ತು. ಇವ್ರನ್ನೆಲ್ಲ ನೋಡಕ್ಕೆ ನಮ್ಮ ಊರಲ್ಲಿ ಮಡಿಕೇರಿಲಿ ಹಾಕೋತಾರಲ್ಲ, ಆ ಥರ ಇಲ್ವಾ ಸ್ವಲ್ಪ? ಏರ್ಪೋರ್ಟ್ ನೋಡಿ, ನಮ್ಮ ಊರಲ್ಲಿ ಇವಾಗೆಲ್ಲ ಮನೆ ಇರೋ ಥರ ಅವ್ರ ಏರ್ಪೋರ್ಟ್ ಇತ್ತು ಅವಾಗ. 1932 ಸ್ಟಾರ್ಟ್ ಆಗಿ 35. ಠಡನ್ ಠಡನ್ ಠಡಾ. ಅಲ್ಲಿ ತೋರಿಸ್ದೆ ಅಲ್ಲ ನಿಮಗೆ, ಅದೇ ದರ್ಬಾರ್ ಹಾಲ್. ಇವನ್ ಸ್ವಲ್ಪ ನೋಡಕ್ಕೆ ಸೈಫ್ ಅಲಿ ಖಾನ್ ಮಗ ಟೈಮೂರ್ ಥರ ಅಲ್ವಾ? ನೋಡಿ, ನಿಮಗೂ ಹಂಗೆ ಅನ್ಸುತ್ತಾ? ಗೈಸ್, ಇಷ್ಟು ಜನ ಇದ್ದಾರೆ, ಇದ್ರಲ್ಲಿ ನನಗೆ ಇವ್ರು ಒಬ್ಬರೇ ವಿಮೆನ್ ಕಾಣಿಸ್ತಿರೋದು. ನಾಗವಲ್ಲಿ ಕಿಟಕಿ ಎಷ್ಟಿದೆ ನೋಡಿ. ಇದು ನನಗೆ ಇಲ್ಲಿಗೆ ಬರುತ್ತೆ, ಮಂಡಿಗೆ. ಬಿದ್ದೋಗ್ಬಿಟ್ರೆ
ಅವರೆಲ್ಲ ಇಷ್ಟ ಕುಳುಕಿದ್ರು.
ತಲೆ. ಗೈಸ್, ಇವರು ಸೇಮ್ ಪ್ರಿಯಾಂಕನ್ ಥರ ಇದ್ದಾರಂತೆ.
ಹೇಳಿದ್ ನಿನ್ ಥರ.
ಸೇಮ್ ನನ್ನ ಥರನೇ ಇದ್ದಾರೆ ಅಂತಂದು.
ನಿನ್ ಥರ.
ಗೈಸ್, ಅಲ್ಲಿ ಬಟರ್ಫ್ಲೈ, ಸೋ ಕ್ಯೂಟ್ ಅಲ್ಲ? ಎಲ್ಲ ಸೀ ಶೆಲ್ಸ್ ಇದೆ. ನೋಡಿದ್ರಾ? ಅವ್ರ ಹೆಸರು ನೋಡಿ, ಓಕೆನಾ?
ಹಂಗೆ ಇಲ್ಲಿ ಬಂದರೆ ಇವರ ನೋಡಿ, ವೇಟ್, ಇವರ ನೋಡಿ, ಇವ್ರ ಹೆಸರು ನೋಡಿ, ಸೇಮ್ ಟು ಸೇಮ್, ಎಲ್ಲ ಡೀಟೇಲಿಂಗು ಅಷ್ಟೇ ಆಯಿತಾ, ಹೆಸರು ಮಾತ್ರ ಚೇಂಜು. ಸಿ, ಎಲ್ಲ ಡೀಟೇಲಿಂಗ್ ಸೇಮ್ ಟು ಸೇಮು, ಹೆಸರು ಮಾತ್ರ ಚೇಂಜ್. ಲೆಟರಲ್ಲಿ ಅವ್ರಿಗೇನೋ ಗ್ರ್ಯಾಂಡ್ಸನ್ ಹುಟ್ಟಿದ್ರು ಅಂತ ಹೇಳ್ಬಿಟ್ಟು ಎಲ್ಲ ಲೆಟರ್ ಟೆಲಿಗ್ರಾಮ್ ಕಳಿಸ್ತಿದ್ರೆ, ಇಲ್ಲಿ ನಮ್ಮದು ಮೈಸೂರು ಮಹಾರಾಜರು ಕಳಿಸಿದ್ದಾರೆ. ಸಿ, ಓದೋಕ್ಕಾಗತ್ತಾ ನೋಡಿ, ಟ್ರೈ ಮಾಡಿ. The Nizam Hyderabad heartily congratulate your, ಏನೋ ಅರ್ಥ ಆಗಿಲ್ಲ ಅದು ನಂಗೆ, ಹೆಂಗೆ ಓದಬೇಕು ಗೊತ್ತಾಗ್ತಿಲ್ಲ. Highness on the birth of a grandson Maharaja Mysore. ನೀವು ಎಷ್ಟು ಜನರು ನೋಡೋಣ.
ಇವಳಿಗೆ ಹೇಳಿದ್ರೆ ಇವಳು ಗೈಸಿಗೆ ಹೇಳ್ತಾಳೆ.
ಇದು ಸಾಲ್ವ್ ಮಾಡಿಬಿಟ್ಟು ನಂಗೆ ಕಳಿಸಿ ನೋಡೋಣ, ಏನೋ ಕ್ವಶನ್ ಪೇಪರ್ಸ್ ಇದೆ ಅಂತ. ಅವ್ರದ್ದು ಆವಾಗಿನ ಸ್ಕೂಲಿಂದ 1938 ಡಿನ್ನರ್ ಮೆನು ನೋಡಿ, ಎಷ್ಟೆಲ್ಲ ತಿಂತಾಯಿದ್ರು ನೋಡಿ ಅಪ್ಪ. ಆವಾಗಲೇ ಸ್ಕೂಬಾ ಡೈವಿಂಗ್ ಎಲ್ಲ ಮಾಡಿದ್ರು ಗಾಯ್ಸ್ ಅವರು. This person ಅವಾಗ ಇನ್ವಿಟೇಷನ್ಸ್ ನೋಡಿ ಹೇಗಿರ್ತಿತ್ತು, ನಂಬರ್ ಕೂಡ ಇರ್ತಿತ್ತು. ಮೂವೀಸಲ್ಲೆಲ್ಲ ಬಿಲ್ಲು ಬಾಣ ಎಷ್ಟು ದೊಡ್ಡ ತೋರಿಸ್ತಾರಲ್ಲ, ಸಿ ಇಷ್ಟು ಶಾರ್ಪ್ ಇರುತ್ತೆ, ಸಣ್ಣಗಿರುತ್ತೆ ಇದು. I always wondered wrong information ತೋರಿಸ್ತಾರಂತ, ಇವಾಗ I understand. ಅದಕ್ಕೆ ನಿಮಗೆ ತೋರಿಸ್ದೆ. ಅದರಲ್ಲೂ ಈ ಥರ ಚಾಕು ಬರುತ್ತೆ ಗೊತ್ತಾ ನಿಮಗೆ? ಅಂದರೆ ಆವಾಗ ಜಾಸ್ತಿ ಇರ್ತಿತ್ತು. ಆ ಚೆನ್ನಾಗೇನೋ ಇದೆ ಅಲ್ಲಿ. ನಮ್ಮ ಕಾಲದಲ್ಲಿ ಕಡಿಮೆ ಇರುತ್ತೆ, ಇವ್ರ ಕಾಲದಲ್ಲಿ ಜಾಸ್ತಿ ಇರುತ್ತೆ. ಗಾಯ್ಸ್ ಇದು ನೋಡಿ, ನಮ್ದೆಲ್ಲ ಹಿಂಗೆ ಮಾಡಿದ್ರೆ ಸೌಂಡ್ ಬರುತ್ತಲ್ಲ, ಗೋಡೆ ಥರ ಸೌಂಡ್ ಬರುತ್ತೆ ಇದು.
ಫೈರ್ ರೆಸಿಸ್ಟೆನ್ಸ್ ಕೂಡ ಇದೆ.
ಫೈರ್ ರೆಸಿಸ್ಟೆನ್ಸ್ ಇದು. ವೀಲ್ ಇದೆ ದೊಡ್ಡ ಜೈಗ್ಯಾಂಟಿಕ್ ಆಗಿ ಭಾರವಾಗಿದೆ. ಅಲ್ಲಿ ಯಾರೋ ಕೂಕಪೂ ಮಾಡ್ತಾ ಇದ್ದ. ಏನಿರ್ತದೆ ಇದರಲ್ಲಿ? ಬುಲೆಟ್ಸ್ ಇರ್ಬೇಕು ಅಷ್ಟೇ ಗಾಯ್ಸ್. ಏನಂದ್ರೆ ಅವಾಗಿನ ಕಾಲದಿಂದನೂ ಎಲ್ಲರೂ ಸೀರೆನೇ ಉಟ್ಕೊಂಡು ಬರ್ತಾ ಇದ್ದಾರೆ, ಟ್ರೆಡಿಷ್ನಲ್ ಆಗೇ ಇರ್ಬೇಕಂತಿದ್ದಾರೆ ಹುಡುಗಿರಿಗೆ. ಬಟ್ ಹುಡುಗರು ಅವಾಗ ಹಾಕ್ತಾ ಇದ್ದಿದ್ದು ಒಂದು ಡ್ರೆಸ್ಸನ್ನು ಹಾಕಲ್ಲ. How unfair it is. ಮತ್ತು ದೊಡ್ಡದಾಗಿ ಹೇಳ್ತಾರೆ, ನೋ ನೀವು ಆ ಥರ ಹಾಕ್ತೀರಾ ಈ ಥರ ಹಾಕ್ತೀರಾ ಅಂತ. ಅವ್ರು ಹಾಕೋದು ಯಾರೂ ಮಾತಾಡಲ್ಲ. ಸಚ್ ಅ ಟಾಕ್ಸಿಕ್ ಮೆಂಟಾಲಿಟಿ ಅಂತಂದರೆ ಅವ್ರು ಮಾತ್ರ ಚೇಂಜ್ ಆಗ್ಬೋದು, ನಾವು ಆಗ್ಬಿಟ್ರೆ ಓ ಹಾಗೆ you doing it for attention, you doing for this, you doing for that. Bullshit. Anyways, ಅದರಲ್ಲಿ ಗ್ರೀನ್ ಕಲರ್ ಶಾಂಡ್ಲಿಯರ್ಸ್ ಇದೆ.
ಗಾಯ್ಸ್, ಇವನು vintage cars, vintage cars, vintage cars. Finally ಹೋಗ್ತಿದ್ದೇವೆ. 1912 ರೋಲ್ಸ್ ರಾಯ್ಸ್ ನೋಡಿದ್ದೀರಾ? ನೋಡ್ಬಿಡಿ, ನೋಡಿಲ್ಲ.
ಗೇರ್ ಸಿಸ್ಟಮ್ ನೋಡಿದ್ರು. ರೈಟ್ ಸೈಡಿಂದ ಓಡಿಸ್ಬೇಕೆಲ್ಲ ಗೇರ್ ಹಾಕೊಂಡು.
ಎಷ್ಟು ಹೈಟ್ ಇತ್ತು ನೋಡಿ ಇವು.
ನೋಡಿದ್ರು ಸೂಪರ್ ಕನ್ವರ್ಟಿಬಲ್. ಓಡಿಸಿದ್ರೆ ಓಡತ್ತಾ ಇವೆಲ್ಲ? ಓಡತ್ತಂತ ಇವಾಗ್ಲೂ.
ಗೈಸ್, ಚಾರ್ಮಿನಾರಿಗೆ ಬಂದಿದ್ದೀವಿ. ಇದು ವೇ ಇನ್ನು, ಬನ್ನಿ ಹೋಗೋಣ. ಸೊ ಇದು ಚಾರ್ಮಿನಾರ್ ಒಳಗಿದೆ, ಈ ಥರ ಕಾಣುತ್ತೆ. ಇದು ವೇ ಇನ್, ಹೀಗೆ ಹೋಗೋದು. ಈ ಥರ ಇದೆ ಆಯ್ತಾ? ಅಯ್ಯಪ್ಪ, ಭಯ ಆಗುತ್ತೆ ಗೈಸ್. ಗೈಸ್, ಹತ್ಕೊಂಡು ಬಂದ್ರೆ ಈ ಥರ ವ್ಯೂ ಇದೆ ಚಾರ್ಮಿನಾರಿಂದ. ಅದು ಮಾಸ್ಕ್, ಟೂ ಪಿಲ್ಲರ್ದು ಮಾಸ್ಕ್ ಅದು. ಅಲ್ಲಿ ಬಿಡ್ತಾರಂತೆ, ಅವ್ರನ್ನ ನಮಾಜ್ ಮಾಡ್ತಿರುವಾಗ ಸ್ವಲ್ಪ ದೂರ ಬಿಡ್ತಾರಂತೆ. It's kind of nice. ಇಲ್ಲೆಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ, ಬಡ್ದು ಮುಟ್ಟಿ ಬಡ್ದು ಮುಟ್ಟಿ. "Please don't write on walls" ಅಂತ. ಇದು ಹಿಂಗೆ ಹೋಗ್ಬೇಕಾ? ಎಲ್ಲಿದೆ? ಇಲ್ಲಿ ಈ ತರ ವ್ಯೂ ಇದೆ. ಅಲ್ಲಿ ಒಬ್ಬ ಇದ್ದ, ಇಲ್ಲ ಇನ್ನೂ ತೋರಿಸ್ತಾ ಇದ್ದೆ ನಾನು. ಏನ್ ತೋರಿಸ್ಬೇಕಂದ್ರೆ ಅಲ್ಲಿ ಹಾರ್ತಾ ಇಲ್ಲ ಫ್ಲಾಗ್, ಇಲ್ಲ ಅಂದ್ರೆ ತೋರಿಸ್ತಾ ಇದ್ದೆ. ಅಲ್ಲಿ ಕಾಣಿಸ್ತಾ? ಸೊ ಅದು ಇನ್ನೂ ಇಟ್ಟಿದ್ದಾರೆ ಅಷ್ಟೆ. ಈ ತರ ಇದೆ ಗಾಯ್ಸ್. ಅಂಡ್ ಇಲ್ಲಿದೆ ಅಲ್ಲ, ಇಲ್ಲಿ ಪಾರಿವಾಳ ಬಂದು ಕುತ್ಕೊಂಡಲ್ಲೆಲ್ಲ ಇಲ್ಲಿ ಗಂಟೆ ಬಿಡ್ತಾರೆ. ಎಲ್ಲೋಗಿದ್ಯಾ?
ಆ ಕಡೆ ಸೈಡ್ ಹೋಗಿದ್ದು.
ಬಂದೆ. ಇದು ಬಂದ್ರೆ ಈ ಥರ ಇದೆ ಗಾಯ್ಸ್. ಆ್ಯಂಡ್ ಡೌನ್ ಹಿಂಗೆ ಚೆನ್ನಾಗಿದೆಲ್ಲ. ಅಷ್ಟೊಂದು ಹತ್ತು ಬಂದ್ವಿ ಗಾಯ್ಸ್, ಅಷ್ಟಿದೆ ಗಾಯ್ಸ್ ಉದ್ದ. ಸೊ ಅಲ್ಲಿಂದ ಹತ್ಕೊಂಡು ಬರುವಾಗ ಸಫೋಕೇಟ್ ಆಗುತ್ತೆ.
ಸಫಿಸ್ಟಿಕೇಟ್ ಆಗತ್ತೆ. ಫೋಟೋ ತೆಗಿತೀನಿ ಬೇಗ.
ಇಲ್ಲಿ ಏನು ಎಷ್ಟು ಕಡಿಮೆ ಜನ ಇದೆ ನೋಡಿ. ಇಲ್ಲಿ ಶಾಪ್ಸ್ ಎಲ್ಲ ಎಷ್ಟು ಕಡಿಮೆ ಇದೆ. ಇಲ್ಲಿ ಆರಾಮಾಗಿ ಪಾರ್ಕಿಂಗ್ ಮಾಡಿ ಬರ್ಬೋದಿತ್ತು. ನಾವು ಅಲ್ಲೆಲ್ಲ ಹೋಗ್ಬಿಟ್ಟು ನಿಲ್ಲಿಸಿದ್ವಿ. 20 rupees parking. And also ಇದು ಮೇ ಬಿ ಲೈಕ್ ಏನೋ ಆವಾಗಿನ ಕಾಲಕ್ಕೆ ಸೇರಿದ ಅನ್ಸುತ್ತೆ. ಬಟ್ ಇವರೆಲ್ಲ ಇಲ್ಲಿ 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 ಹಾಕ್ಬಿಟ್ಟು ಬಿಜಿ ಬಿಜಿ ಮಾಡಿಬಿಟ್ಟಿದ್ದಾರೆ. ಒಂದಿಷ್ಟು ಗ್ರೌಂಡ್ ಬಿಡ್ಬೋದಿತ್ತು. ಅದಿದೆ, ಎಲ್ಲ ಫುಲ್ ಶಾಪ್ಸ್ ಆಗಿ ಕಟ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲೊಂದು ಕಡೆ ಅಂತೂ ಲಿಟ್ರಲಿ ಅವರು ಎಂಟ್ರೆನ್ಸ್ ದ್ವಾರ ಇರುತ್ತಲ್ಲ, ಅದಕ್ಕೇನೆ ಅಟ್ಯಾಚ್ ಮಾಡಿ ಕಟ್ಕೊಂಡ್ಬಿಟ್ಟಿದ್ದಾರೆ. ಕಾಣಿಸಿದ್ರೆ ತೋರಿಸ್ತೀನಿ.
ಮಾಸ್ಕ್ ಕಾಣಿಸುತ್ತೆ ನೋಡಿ, ಎಷ್ಟು ಜನ ಇದ್ದಾರೆ ಗಿಜಿ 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 ಅಂತ. ಇದು ಕೂಡ ಅದಕ್ಕೆ ಸಂಬಂಧಪಟ್ಟಿರೋದು, ಬಟ್ ಇಲ್ಲೆಲ್ಲ ಬಿಟ್ಬಿಟ್ಟಿದ್ದಾರೆ ಅವ್ರ ಮನೆ ಕಟ್ಕೊಳಕ್ಕೆ. ಸುಮ್ಮನೆ ಒಂದು ಗ್ರೌಂಡ್ ಮಾಡಿಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಫ್ರೀಯಾಗಿ ನೀಟಾಗಿ ನೋಡ್ಬೋದಿತ್ತು. ಸೊ ಅದು ದ್ವಾರ ಇದೆಲ್ಲ ದ್ವಾರಕ್ಕೆ ಅಟ್ಯಾಚ್ ಮಾಡ್ಕೊಂಡು ಕಟ್ಕೊಬಿಟ್ಟಿದ್ದಾರೆ. ಸಿ ಅದೇನೋ ಇದೆ, ಓಲ್ಡಾಗಿ ಕಾಣುತ್ತೆ, ಹಿಸ್ಟ್ರಿ ಇರೋ ಥರ ಕಾಣುತ್ತೆ. ಜಾಗ ಬಿಡೋದ್ಬಿಟ್ಟು ಇಷ್ಟೇ. ಫ್ಲ್ಯಾಗ್ ನೋಡಿ, ಯಾವುದೋ ಗೊತ್ತಿಲ್ಲ, ಬಟ್ ಅಲ್ಲೂ ಎರಡು ಫ್ಲಾಗ್ ಇದೆ ಇಂಡಿಯಾದು, ಬಟ್ ಕೆಳಗೆ ಹಾಕಿದ್ದಾರೆ. ಗಾಯ್ಸ್, ಇಲ್ಲಿ ಎಷ್ಟು ಕ್ಲಾಸ್ಟ್ರೋಫೋಬಿಕ್ ಆಗಿದೆ ಅಂದರೆ, ಇದು ಬೇರೆ ಜಾರೋ ಥರ ಇದೆ. ಅಲ್ಲಲ್ಲಿ ಬಿಬಿ ವೆಂಟಿಲೇಷನ್ಗೆ ಕನ ಕನ ಕಿಂಡಿ ಇದೆ. ಹಿಂಗೆ ಗಾಯ್ಸ್ ಎಕ್ಸಿಟ್ ಬಂದರೆ ಸೇಮ್ ಅದೇ, ಮತ್ತೆ ಈ ಕಡೆಯಿಂದ ಅಷ್ಟೇ. ಆಕ್ಚುಲಿ ನಿಮ್ರಾ ಕೆಫೆ ಅಂತ ಚಾರ್ಮಿನಾರ್ ಹತ್ರನೇ ಇದೆ, ಲೈಕ್ ಪಕ್ಕದಲ್ಲೇ ಇದೆ. ಸೊ ತುಂಬ ಫೇಮಸ್ ಅಂತೆ, ಅದಕ್ಕೆ ಬಂದ್ವಿ ಟ್ರೈ ಮಾಡೋಣ ಅಂತ. ಸೊ ಇಲ್ಲಿ ಇಟ್ಬಿಟ್ಟಿದ್ದಾರೆ. ಸೊ ಇದು ಉಸ್ಮಾನಿ ಬಿಸ್ಕೆಟು ಆ್ಯಂಡ್ ಪಿಸ್ತಾ ಬಿಸ್ಕೆಟ್, ಚಾಕ್ಲೇಟ್ ಬಿಸ್ಕೆಟ್, ಏನೇನೋ ಏನೇನೋ ಬಿಸ್ಕೆಟು. ಇದು ಮಸ್ಕಾ ಬನ್ನು. ಈ ಮೇಡಮ್ಗೆ ಒಂದು ಚಾಯ್ ಬರುತ್ತೆ, ಆನ್ the way ಇದೆ. ಹಾಂ, ಬಂದೇ ಬಿಡ್ತು ಆಲ್ರೆಡಿ ಹೇಳೋ ಅಷ್ಟೊತ್ತಿಗೆ ಅಷ್ಟೆ. ಗಾಯ್ಸ್, ಮಸ್ಕಾ ಬನ್ ಟ್ರೈ ಮಾಡೋಣ. ಓಕೆ, ಹೋಗ್ರು. ಇದೇನು ಬಟರ್ ಏನೋ ಹಾಕಿದಾರಲ್ಲ, ಸೊ ಅದು ಒಂದು ಸ್ವಲ್ಪ ಚೆನ್ನಾಗಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. Bun is nice.
ಇದು ಚೆನ್ನಾಗಿದೆ.
ಅವ್ಳಿಗೆ ಉಸ್ಮಾನಿ ಬಿಸ್ಕೆಟ್ ಇಷ್ಟ ಆಯಿತು. ಗಾಯ್ಸ್, ಬಳೆ ಬಜಾರಲ್ಲಿದ್ದೀವಾ. ಸೊ ಇವಾಗ ಇದು ಚಾರ್ಮಿನಾರ್ ಲೇನಲ್ಲೇ ಇದೆ. ವೇಟ್, ಚಾರ್ಮಿನಾರ್ ಲೇನಲ್ಲೇ ಇದೆ ಆಯ್ತಾ. ಸೊ ಅಲ್ಲಿಂದ ಇಲ್ಲಿ ಬಳೆ ಮಾಡ್ಸೋಕೆ ಬಂದಿದ್ದೀವಿ. ಎಷ್ಟು ಕಾಸ್ಟ್ಲಿ ಅಂದರೆ, ಅದು ಪ್ರಿಯಾಂಕಂದು
ಹಾ ಹಾ, ಬ್ಲೂ.
ಅಲ್ಲಿದೆ ಅಲ್ಲ, ಅದು ನಂದು ಬ್ಲೂ ಮಾಡಿಸ್ಬೇಕಾದ ಥರ ಸೇಮ್ ಟು ಸೇಮ್. ಇವರು ಕೆಂಡ ಬಿಸಿ ಮಾಡ್ಕೋತಾ ಇದ್ದಾರೆ, ಏನೋ ಒರೆಸ್ತಾ ಇದ್ದಾರೆ. ಆಮೇಲೆ ಅಲ್ಲಿ ಎಲ್ಲ ಇಟ್ಕೊಂಡಿದ್ದಾರೆ.
ಗೈಸ್, ಏನೋ ಮಾಡಿ ತಿಕ್ತಾ ಇದ್ದಾರೆ. ಅದಕ್ಕೇನೋ ಗೋಲ್ಡನ್ ಕಲರ್ ಬೇಕಂದಿದ್ನ, ಅದಕ್ಕೆ ಅದು ಹಾಕ್ತಾ ಇದ್ದಾರೆ. ಏನು ಗೊತ್ತಾ ಗಾಯ್ಸ್, ನಾ ಆವಾಗಲೇ ಅಲ್ಲಿದ್ದೆ ಗೊತ್ತಾ ನಿಮಗೆ, ಅಲ್ಲಿಂದ ತೋರಿಸ್ದೆ ಅಲ್ಲ. ಇವಾಗ ಇಲ್ಲಿದ್ದೀನಿ ಇಲ್ಲಿ. ಬಳೆ ಹಾಕ್ತೀಯಾ?
ಅದಕ್ಕೆ ಒಂದೇ ಒಂದು ತಗೊಳ್ತಾ ಇರೋದು.
ಗೈಸ್, ಬಳೆ ಹಾಕಲ್ಲ ಏನಿಲ್ಲ ಇವಳು.
ಸಿಂಗಲ್ ಹಾಕೊಳ್ತೀನಿ.
ನಿಮ್ಮ ಅಕ್ಕ ಎಲ್ಲಿ?
ಸಿಂಗಲ್ ಹಾಕೊಳ್ತೀನಿ. ನೀ ಎಲ್ಲಿ ಹಾಕೊಂಡಿದ್ಯಾ?
ನಾನು ಹಾಕೊಂಡಿದ್ದೆ, ತೆಗ್ದಿಟ್ಟೆ.
1500.
ಸುಮ್ಮನೆ ಬೇಕಂತ ನನಗೆ ಗಿಲ್ಟ್ ಆಗ್ಲಿ ಅಂತ. ಗೈಸ್, ಪ್ರಿಯಾಂಕಾ ಬ್ಲೂ ಅಲ್ಲಿ ಕೇಳಿಲ್ಲ ಆಯ್ತಾ ಅದನ್ನ. ಅದು ಮಲ್ಟಿ ಕಲರ್ ಆಗಿ ಏನೇನೋ ಕಲರ್ ಆಗಿ ಏನೋ ಆಗೋಗಿದೆ ಅದು. ಅವಳು ಆ್ಯಕ್ಚುಲಿ ಇದ್ರಲ್ಲಿ ಕೇಳಿದ್ಲು, ಇದ್ರಲ್ಲಿ ಪರ್ಪಲ್ ಜಾಸ್ತಿ ಇದೆಯಲ್ಲ, ಅದು ಬ್ಲೂ ಜಾಸ್ತಿ ಇರಬೇಕು ಅಂತ. ಆದರೆ ಅದು ಮಲ್ಟಿ ಕಲರ್ ಆಗೋಯ್ತು ಅದು. ಗೈಸ್, ಅದು ನಮ್ಮ ಮಮ್ಮಿಗೆ ಅಂತ ಮಾಡಿಸ್ತಾ ಇರೋದು. ನಮ್ಮಮ್ಮ ಇನ್ನೂ ಹಾಕಲ್ಲ ಆಯ್ತಾ, ಅಂದ್ರೆ ಸುಮ್ಮನೆ ಆಸೆಗೆ ಮಾಡಿಸೋದು, ಹೋದ್ಮೇಲೆ ಬೈಸ್ಕೋತೀನಿ. ಸೊ ಬ್ಯಾಂಗಲ್ ಆಯಿತು, ಈ ಶಾಪಿಂದ ಮಾಡಿಸಿದ್ವಿ. ಏನು ಅಂದರೆ ಬಾರ್ಗೇನ್ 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 ಅಷ್ಟೇ, ಬಾರ್ಗೇನ್ ಮಾಡ್ತಾ ಇರ್ಬೇಕು. ಹಾಕೊಳ್ಳೆ. ಆಯಿತು ಗೈಸ್, ಸದ್ಯಕ್ಕೆ ಇವತ್ತು ಆಲ್ರೆಡಿ ಬ್ಯಾಂಗಲ್ ಎಲ್ಲ ಮಾಡಿಸೋ ಅಷ್ಟೊತ್ತಿಗೆ ಒಂದು 4:30ನೋ 4:45 ಆಗಿದೆ. ಸೊ ಇವ್ರ ಕಡೆ 7 ಹಾಗೇನೆ ಟ್ರಾಫಿಕ್ಕು ಹೋಗೋ ಅಷ್ಟೊತ್ತಿಗೆ ಸುಸ್ತಾಗಿ ಹೋಗುತ್ತೆ. ಹಾಗೆ ಜಿಪ್ಪಾಕೆ. ಸೊ ಇವ್ರ ಕಡೆ ಮಾವಿನಕಾಯಿ ಸಿಗುತ್ತೆ ಗೊತ್ತಾ? ಈಗ ಈಗ ಮಾವಿನಕಾಯಿ ಸಿಗುತ್ತೆ, ಮಾವಿನ ಹಣ್ಣು ಕೂಡ ಮಾಡ್ತಾ ಇದ್ರು. ಸೊ ಅಷ್ಟೇ ಗಾಯ್ಸ್, ಇಷ್ಟೆಲ್ಲ ತಿರ್ಗಾಡಿದ್ವಿ. ಇನ್ನು ಬ್ಯಾಂಗಲ್ಸ್ ಅಂಗಡಿ ಸಿಕ್ಕಾಪಟ್ಟೆ ಇದೆ ಇಲ್ಲಂತೂ, ಫುಲ್ ಏನ್ ಬ್ಯಾಂಗಲ್ಸ್ ಬ್ಯಾಂಗಲ್ಸ್ ಬ್ಯಾಂಗಲ್ಸ್. ಇವಾಗ ಫೋನಲ್ಲಿ ಚಾರ್ಜ್ ಕೂಡ ಕಡಿಮೆ ಇದೆ. ಏನು ಮಾಡ್ತೀವಿ ಅಂದರೆ ಊಟಕ್ಕೆ ಹೋಗ್ತೀವಿ. ಆಮೇಲೆ ಹಾಗೆ ಅಲ್ಲೊಂದು ದೇವಸ್ಥಾನ ಇದೆ, ಬಿರ್ಲಾ ಟೆಂಪಲ್ ಮತ್ತು ಶಾ ಟೆಂಪಲ್ ಸಮಥಿಂಗ್ ಏನೋ ಇದೆ. ಸೊ ಅದಕ್ಕಾದರೆ ಹೋಗ್ತೀವಿ. ಹೋಗ್ಬಿಟ್ಟು ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಏನು ಮಾಡ್ತೀವಿ, ಹಾರರ್ ಮೂವಿ ನೋಡ್ತೀವಿ. ಸೀರೀಸ್ ನೋಡ್ತಾ ಇದ್ದೆ. ಸೊ ಪ್ರಿಯಾಂಕಂಗೂ ಅದನ್ನ ನೋಡೋಕ್ಕೆ ಹೇಳಿದೆ. 2 ಎಪಿಸೋಡ್ ಆಗಿತ್ತು ಹೊರಗಿಂತ ಮುಂಚೆ. ಇವಾಗ ಅವಳಿಗೂ ಆ ಎಪಿಸೋಡ್ ತೋರಿಸಿ ನೆಕ್ಸ್ಟು ಕಂಟಿನ್ಯೂ ಮಾಡಬೇಕು. ಅವ್ಳು ನೋಡಿಲ್ಲ ಎರಡು ಎಪಿಸೋಡ್, ಇವಾಗ ಕಂಟಿನ್ಯೂ ಮಾಡ್ತೀವಿ, ಆಮೇಲೆ ಮಾಡ್ಕೋತೀವಿ. ನಾಳೆ ಹೋಗಬೇಕು. ಎಲ್ಲ ಕಡೆ ನೋಡಿ ಬ್ಯಾಂಗಲ್ಸ್ ಬ್ಯಾಂಗಲ್ಸ್. ಆ್ಯಂಡ್ ಇಲ್ಲಿ ನೀವು ಏನಾರ ಮುತ್ತು ಎಲ್ಲ ಕಡೆ ಇರುತ್ತೆ ಆಯಿತಾ. ಒರಿಜಿನಲ್ ಒರಿಜಿನಲ್ ಅಂತಾರೆ, ಆದರೆ ಅದು ಫಸ್ಟ್ ಕಾಪಿ ಏನಾರು ಆಗಿರುತ್ತೆ ಅಷ್ಟೇ, ಒರಿಜಿನಲ್ ಅಲ್ಲ, ಅದು ಡೂಪ್ಲಿಕೇಟ್. ನೀವು ತೊಗೊಂಡ್ರೆ ಅಂದರೆ ನಿಮ್ಮ ದುಡ್ಡು ವೇಸ್ಟ್. ಆ್ಯಂಡ್ ನಿಮಗೆ ಏನಾದ್ರು ಮುತ್ತು ತೊಗೋಬೇಕು ಅಂತಂದರೆ ಹೇಳಿ, I will give you some of the tips. ನಾನು ಏನೇನು ತಿಳ್ಕೊಂಡೆ, ಏನೇನು ರಿಸರ್ಚ್ ಮಾಡಿದೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ನಿಮಗೆ ಕೊಡ್ತೀನಿ, ಇಫ್ ನಿಮಗೆ ಬೇಕಿದ್ರೆ ಮಾತ್ರ, ಓಕೆನಾ? ಸರಿ, ಇಲ್ಲಿ ಸ್ವಲ್ಪ ಪಿಕ್ ಪಾಕೆಟ್ ಜಾಸ್ತಿ ಅಂತೆ. ನಾನು ಫೋನ್ ಒಳಗೆ ಇಟ್ಕೋತೀನಿ, ನಂಗೆ ಭಯ ಆಗುತ್ತೆ, ನಂದು ಹೊಸ ಫೋನ್ ಅಲ್ಲ. ಅದಕ್ಕೆ ನೆಕ್ಸ್ಟ್ ಹೋದಲ್ಲಿ ವಿಡಿಯೋ ಮಾಡ್ತೀನಿ. ಬಾಯ್. ನಿಮಗೆ ಪಾರ್ಕಿಂಗ್ ಬೇಕಾದರೆ ಇಲ್ಲೆಲ್ಲ ನಿಲ್ಸಂಗಿಲ್ಲ. ಆ್ಯಕ್ಚುಲಿ ಪೊಲೀಸ್ ಓಡಾಡ್ತಾ ಇರ್ತಾರೆ ಆ್ಯಂಡ್ ಸ್ಟೋರ್ಸ್ ಕೂಡ ಇರುತ್ತಲ್ಲ, ಸೊ ಸಪೋರ್ಟ್ ಮಾಡಲ್ಲ ಅವರು. ನಿಮಗೇನಾರ ಪಾರ್ಕಿಂಗ್ ಬೇಕಿದ್ದರೆ ನೀವು ಅಲ್ಲಿ, ನಾವು ಅಲ್ಲಿ ಪಾರ್ಕ್ ಮಾಡಿದ್ದೀವಿ, ಓಕೆನಾ? ಅಲ್ಲಿ ಆ ಹೇಸ ಅನ್ನೋದಿದೆಯಲ್ಲ, ಅಲ್ಲಿ ಪಾರ್ಕ್ ಮಾಡಿದ್ದೀನಿ. ಸೊ ಅದು ಮೋತಿ ಸ್ಟೋರ್ ಆಪೋಸಿಟ್. ನೀವು ಮೋತಿ ಸ್ಟೋರ್ ಅಂತ ಗೂಗಲಲ್ಲಿ ಹಾಕಿದ್ರೆ ಅದು ಬರುತ್ತೆ. ಸೊ ಅಲ್ಲಿ ಎಷ್ಟು ಗೊತ್ತಾ, 20 ರುಪೀಸ್ 1 ಅವರ್ ಏನೋ ಇದೆ. ಇಲ್ಲಿ ಬಂದರೆ ಅಟ್ಲೀಸ್ಟ್ 1 ಅವರ್ ಆಗೇ ಆಗುತ್ತೆ. ಆ್ಯಂಡ್ ಅಲ್ಲಿ 1000 ರುಪೀಸ್ ಫೈನ್ ಅಂತೆಲ್ಲ ಹಾಕಿದ್ದಾರೆ ಪಾರ್ಕಿಂಗು. ಸೊ ಅದಕ್ಕಿಂತ ಬೆಟರು ನೀವು ಇಲ್ಲಿ ಬಂದು 20 ರುಪೀಸ್ ಕೊಟ್ಟು, ಮ್ಯಾಕ್ಸ್ ಟು ಮ್ಯಾಕ್ಸ್ ಇನ್ನು 2 ಅವರ್ಸ್ ಆಗುತ್ತೆ. ಸೊ 40 ರುಪೀಸ್ ಕೊಟ್ಟು ಪಾರ್ಕ್ ಮಾಡ್ಕೊಂಡು it's like the best. And ಇಲ್ಲಿ ಆ್ಯಕ್ಚುಲಿ ಮದುವೆಗೂ ಬಳೆ ಎಲ್ಲ ತೊಗೊಳಕ್ಕೆ ಬರ್ತಾರಂತೆ. It's like complete ಒಂಥರ ಬಜಾರ್ ಥರ, ಎಲ್ಲನೂ ಸಿಗುತ್ತೆ. ಎಷ್ಟು ಬಾರ್ಗೇನ್ ಮಾಡಿದ್ರು ಅಷ್ಟು ಚೀಪಾಗಿ ಸಿಗುತ್ತೆ. ಸೊ ಯಾ, ಬನ್ನಿ ಶಾಪ್ ಮಾಡಿ. ಇಲ್ಲಿ ನೋಡಿ ಬ್ಯಾಗ್ಸ್ ಎಲ್ಲ ಇದೆ. ಅಲ್ಲಿ ಮೋತಿ ಸ್ಟೋರಲ್ಲಿ ಫ್ಯಾನ್ಸಿ ಬ್ಯಾಗ್ಸ್ ಇದೆ. ಬಟ್ ಶಾಪಿಗೆ ಹೋಗೋಕ್ಕಿಂತ ನೀವು ಯುನೋ ಇಲ್ಲಿ ಹಾಕಿರ್ತಾರೆ ನೋಡಿ, ಆ ಥರ ರೋಡ್ ಸೈಡ್ ಹಾಕಿರ್ತಾರಲ್ಲ, ಸೊ ಅಲ್ಲಿ ತಗೊಂಡ್ರೆ ನಿಮಗೆ ಜಾಸ್ತಿ ಚೀಪಾಗಿ ಸಿಗುತ್ತೆ. ನಾನು ಅಲ್ಲೇ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಶಾಪಿಗೆ ಹೋದೆ, ಹೋಗಿ ಫುಲ್ ಬೇಜಾರಾಗಿ ಬಂದ್ಬಿಟ್ಟೆ. ಅವರು ತೋರಿಸ್ತೀನಿ ಏನು ಅಂತ, ಅದೇ ನೀವು ಅಂಡರ್ಸ್ಟ್ಯಾಂಡ್. ಮನೆಗೆ ಹೋಗ್ತೀನಿ.
Wow guys, guys, ನಾನು ಬಂದೆ. ಎಷ್ಟೊಂದಿದೆ ನೋಡಿ ಡ್ಯಾಮ್. ನೋಡಕ್ಕೇನೆ ಭಯ ಆಗತ್ತೆ. ಪ್ರಿಯಾಂಕ ಹಕ್ಕಿ ಎಲ್ಲ ಅಂದ್ರೆ ಭಯ, ಅದಕ್ಕೆ ಅವಳು ಅಲ್ಲೋದ್ಲು. ನೋಡಿ ಗೈಸ್, ಎಷ್ಟೊಂದು ಬರ್ತಿದೆ ಅಂದ್ರೆ ನಂಗೆ ಭಯ ಆಗ್ತಿದೆ. ಸಿ, ನೋಡೋಣ. So many fishes.
Hi again. So ಇವಾಗ ನಾವು ಸರ್ಕಸ್ ಮಾಡ್ಕೊಂಡು ಗುಡ್ಡ ಹತ್ಕೊಂಡು ಬಿರ್ಲಾ ಟೆಂಪಲಿಗೆ ಬಂದ್ವಿ. ಸೊ ಇದು ನೋಡುವಾಗ ನಂಗೆ ಗೊತ್ತಾಗಿಲ್ಲ, ಆ ಕಡೆ ಇದು ನೋಡುವಾಗ ನಂಗೆ ಗೊತ್ತಾಗಿಲ್ಲ ಬಿರ್ಲಾ ಟೆಂಪಲ್ ನಾನು ಬಂದಿದ್ದೀನ ಅಂತ. ಬಟ್ ಗೂಗಲ್ ಗೊತ್ತಾಗಿಲ್ಲ, ಬಟ್ ಹತ್ಕೊಂಡು ಬರುವಾಗ ಗೊತ್ತಾಯ್ತು ಇಲ್ಲಿ ನಾನು ಮುಂಚೆ ಬಂದಿದ್ದೆ ಅಂತ. ಸೇಮ್ ರೂಟಲ್ಲಿ ಬರ್ತಾ ಇದ್ವಿ, ಆಮೇಲೆ ವೆಹಿಕಲ್ಗೆ ಸಪ್ರೇಟ್ ಆಗಿದೆ ಹೋಗ್ಬೋದು ಅಂತ ಅಂದ್ರು. ಸೊ ವೆಹಿಕಲ್ಗೆ ಸಪ್ರೇಟ್ ರೂಟಲ್ಲಿ ಬಂದ್ವಿ, ಡೈರೆಕ್ಟ್ ಇಲ್ಲೇ ಬಂದ್ವಿ. ಹತ್ಕೊಂಡು ಬಂದರೆ ಬೆಟ್ಟ ಹತ್ಕೊಂಡು ಬರ್ಬೇಕು ಸ್ವಲ್ಪ ಅಷ್ಟೇ.
ಆ ಕಡೆ ಹತ್ಕೊಂಡು ಬರೋದು.
ನನ್ನಿಂದ ಇದಲ್ಲ, ಅದೇ ಬಿರ್ಲಾ ಟೆಂಪಲ್. ಬನ್ನಿ ಹೋಗೋಣ. ಸ್ಕೂಟಿ ಲೇಕ್ ವಾಕ್ ನಮ್ದು. ಲೇಕ್ ವಾಕ್ ಚೆನ್ನಾಗಿದೆ ಈವ್ನಿಂಗ್ ಮಾಡಕ್ಕೆ. ಇಲ್ಲಿ ಪಾರ್ಕಿಂಗ್ ಕೂಡ ಇದೆ ಆ ಕಡೆ ಸೈಡ್. ಆದ್ರೆ ನಮಗೆ ಬೆಳಗಿಂದ ನಡೆದು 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 ಅಯ್ಯಯ್ಯೋ ಸುಸ್ತಾಗಿರತ್ತಾ ಅದಕ್ಕೆ. ಇವಾಗ ಟೆಂಪಲ್ಗೆ ಹೋಗಿದ್ವಿ ಆಯ್ತಾ, ಬಟ್ ಟೆಂಪಲ್ ಅಲ್ಲಿ ಏನಾಯ್ತು, ಅವರು ಫೋನ್ ಅಲೋ ಇಲ್ಲ ಅಂದ್ರು. ಸೊ ಶೂಟ್ ಮಾಡಕ್ ಆಗಿಲ್ಲ. ಬಟ್ it's beautiful temple. ಅಲ್ಲಿ ಹೋಗಿದ್ದೆ, ಮತ್ತೆ ಏನಕ್ಕೋ ಹೋದೆ, ಏನಕ್ಕೋ ಅಂತಾನು ಗೊತ್ತಿಲ್ಲ, ಗೊತ್ತೇ ಇರ್ಲಿಲ್ಲ ಹೋಗೋ ಅದೇ ಟೆಂಪಲ್ ಅಂತ ಹೋಗಾದ್ರೆ ಮೆಮೊರೀಸ್ ನಾಸ್ಟಾಲ್ಜಿಕ್ ಆಯ್ತು. ಸೊ ಬನ್ನಿ ಇಷ್ಟೇ. ಇವಾಗ ಊಟ ಮಾಡೋಣ ಅಂತ ಹೋಗೋಣ. ಎಷ್ಟು ದೊಡ್ಡ ಲೇಕ್ ಗೊತ್ತಾ ಈ ಊರಲ್ಲಿ, ದೊಡ್ಡದಿದೆ ಈ ಲೇಕು. ಲೈಕ್ it's like ಮಧ್ಯದಲ್ಲಿ ಲೇಕ್ ಇದೆ, ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಎಲ್ಲ ಊರಿದೆ ಅನ್ನೋ ತರ ಇದೆ. ನೈಸ್. ಇಲ್ಲಿ ಎಲ್ಲರೂ ನನ್ನೇ ನೋಡ್ತಾ ಇದಾರೆ, ನಾನು ವಿಡಿಯೋ ಮಾಡ್ತಾ ಇದೀನಿ ಅಂತ. ಯಾರೋ ಫೋನ್ ಕಿತ್ಕೊಂಡು ಹೋಗ್ತಾ ಇದ್ರೆ ಸಾಕು. ನಾನು ವಿಡಿಯೋ ಮಾಡಿ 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 ಬೆಳಗಿಂದ ನಂದು ಬ್ಯಾಟ್ರಿನೇ ಹೋಗ್ಬಿಡುತ್ತೆ. ಬಲೂನ್ ಇಷ್ಟ, ಬಲೂನ್ ಇಷ್ಟ, ಆದ್ರೆ ತಗೊಳಕ್ ಆಗಲ್ಲ. ಒಂದ್ ಬಲೂನ್ ಒಳಗೆ ಎರಡೆರಡು ಬಲೂನ್ ಹಾಕೊಟ್ರು ಅವರು. ಶಿವಮೊಗ್ಗ ಹೋದ್ಮೇಲೆ ಕೊಡಿಸ್ತೇನೆ ನಂಗೆ ಪ್ರಿಯಾಂಕಾ ಬಲೂನ್. ಓಕೆ ಗಾಯ್ಸ್, ಊಟಕ್ಕೆ ಬಂದಾದ್ಮೇಲೆ ಮಾತಾಡಿಸ್ತೀನಿ. ಇಲ್ಲಿ ಒಂದ್ಸತಿ ತೋರಿಸ್ತೀನಿ ತಾಳೆ ನಿಮಗೆ. ಸ್ಟ್ರೀಟ್ ಲೈಟ್ಸ್ ಹಾಕಿದಾರ, ಸಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ನಾನೇ ನಾನು. ಓಕೆ ಬಾಯ್. ಇವಾಗ ಪ್ಯಾರಡೈಸ್ ಹೋಟೆಲಿಗೆ ಬಂದ್ವಾ. ಇದು like very very famous hotel ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಾನು ಏನು ಅಬ್ಸರ್ವ್ ಮಾಡಿದೆ ಅಂತಂದರೆ, ಎಲ್ಲ ವೇಟರ್ಸ್ ಇದ್ದಾರಲ್ಲ, ಸೊ ಲೈಕ್ ಸರ್ವ್ ಮಾಡೋರು, ಆರ್ಡರ್ ತೊಗೊಳೋರು ಎಲ್ಲರೂ ಹುಡುಗಿರು. It's like women empowerment. I'm so happy. So yeah, ಇಲ್ಲಿ ಒಂದಿಷ್ಟು ಆರ್ಡರ್ ಮಾಡಿದ್ವಿ. ತಿನ್ನೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಆರ್ಡರ್ ಮಾಡಿದ್ವಿ ತಿಂದು ನೋಡಬೇಕು ಅಂತ, because ನಾಳೆ ಹೊರಡ್ತೀವಿ, ಅದಕ್ಕೆ ಆರ್ಡರ್ ಮಾಡಿದ್ವಿ, ತಿನ್ನೋಣ ಅಂದ್ಕೊಂಡಿದ್ವಿ. ಮನೆ ತೋರಿಸ್ತೀನಿ.
ನಮ್ಮ ಹಲೀಮ್ ಬಂತು, ಮಟನ್ ಹಲೀಮ್ ಫೇಮಸ್ ಅಂತ ಇದು ಇಲ್ಲಿ. ಏನನ್ಸುತ್ತೆ? ತಿನ್ಬಿಡು ಹೋಗ್ಲಿ. ನೈಸ್ ಹಲೀಮ್, ತುಂಬ ಚೆನ್ನಾಗಿದೆ. ಶೀಕ್ ಕಬಾಬ್ ನಮ್ದು.
ಗಾಯ್ಸ್, ಇದಕ್ಕೆ ಜಸ್ಟ್ 4 ಬ್ಯಾಂಗಲ್ಸಿಗೆ 350 ಅಂತೆ. ಒಳ್ಳೆ ತೋರ್ಸೋದು. ಇದನ್ನು ಅಷ್ಟೇ, ಜಸ್ಟ್ 4 ಬ್ಯಾಂಗಲ್ಸು, ಅದಕ್ಕೆ 350 ಅಂತೆ. ಏನು ಬಕ್ರ ಅಂದ್ಕೊಬಿಟ್ಟಿದ್ದ, ಆಮೇಲೆ ಓದ್ಕೊಂಡ. ಆಮೇಲೆ ಇದೊಂದು ತಗೋ, ಇದು ಮುತ್ತು ಮುತ್ತು ಇದೆಯಲ್ಲ, ಅದಕ್ಕೆ ತಗೋ.